ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಸಚಿವಾಲಯದ ಕೇಂದ್ರ ಸಂವಹನ ಇಲಾಖೆ ಪ್ರವಾಸೋದ್ಯಮ ಇಲಾಖೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಜಿಲ್ಲಾಡಳಿತ ಸಹಯೋಗದಲ್ಲಿ ಪ್ರತಿದಿನ ಸಂಜೆ ಹಂಪಿಯ ಗಜ ಶಾಲೆಯ ಬಳಿ ಧ್ವನಿ ಬೆಳಕು ಕಾರ್ಯಕ್ರಮ ಆಯೋಜಿಸಲಾಗಿದೆ ಈ ಕುರಿತ ಒಂದು ವರದಿ ಇಲ್ಲಿದೆ ವಿಜಯನಗರದ ತುಳು ಸಂಗಮ ಅರವೀಡು ಸಾಳವ ವಂಶದ ಗತವೈಭವವನ್ನು ಸಾರುವ ಧ್ವನಿ ಬೆಳಕಿನ ಕಾರ್ಯಕ್ರಮವನ್ನು ಹಂಪಿಯ ಗಜಶಾಲೆಯಲ್ಲಿ ಆಯೋಜಿಸಲಾಗಿದ್ದು ವಿಜಯನಗರದ ಗತವೈಭವವನ್ನು ಪುನರೂಪಿಸಲಾಗಿದೆ ಏಳು ದಿನಗಳ ಕಾಲ ನಡೆಯುವ ಕಾರ್ಯಕ್ರಮದಲ್ಲಿ ಹರಿಹರ ಬುಕ್ಕರಿಂದ ಹಿಡಿದು ಕೃಷ್ಣದೇವರಾಯ ಪ್ರೌಢದೇವರಾಯ ಅವರ ಆಡಳಿತಾವಧಿಯ ಮಾಹಿತಿಯನ್ನು ಧ್ವನಿ ಹಾಗೂ ಬೆಳಕಿನ ಮೂಲಕ ಪ್ರಸ್ತುತಪಡಿಸಲಾಗುತ್ತಿದೆ ಅಚ್ಚರಿ ಗಂಗಾ ನೂರ ಹತ್ತಕ್ಕೂ ಹೆಚ್ಚು ಕಲಾವಿದರು ಸಾಹಿತ್ಯಿಕ ಪರಂಪರೆ ಹಾಗೂ ವಿಜಯನಗರದ ಗತವೈಭವವನ್ನು ವೇದಿಕೆಯಲ್ಲಿ ನಾಟಕದ ಮೂಲಕ ಪ್ರೇಕ್ಷಕರ ಮನಸೆಳೆಯುತ್ತಿದ್ದಾರೆ ಕುಮಾರ ರಾಮನಾಥನಿಗೆ ಏನು ಭಾರಿ ಕಂಡು ಬಂದಿದೆ ನಮ್ಮ ರಾಜ್ಯಕ್ಕೆ ಬಂದು ಆಶ್ರಯ ಪಡೆದ ಗುರುಸಾಫ್ ಎಂಬ ದ್ರೋಹಿಯನ್ನು ಬಿಡುಗಡೆ ಮಾಡುವುದಿಲ್ಲವೆಂದು ತಾವು ಹೇಳಿದ್ದೀರಿ ಅವರಿಗೆ ನಮ್ಮ ಖಡ್ಗದ ರುಚಿ ತೋರಲು ಇದೇ ಸಕಾಲ ಮಾಧ್ಯಮಗಳು ತೀರ್ಥರು ಇವರು ಶೃಂಗೇರಿ ಮಠದ ವಿದ್ಯಾತೀರ್ಥರ ಶಿಷ್ಯರಾದ ಸ್ವಾಮಿಗಳು ಸ್ಥಳೀಯರಾದ ನಾಗರಾಜ್ ವಿಜಯನಗರ ಸಾಮ್ರಾಜ್ಯದ ಗತವೈಭವವನ್ನು ಧ್ವನಿ ಮತ್ತು ಬೆಳಕಿನಲ್ಲಿ ಪ್ರಸ್ತುತಪಡಿಸುತ್ತಿರುವುದರಿಂದ ಇತಿಹಾಸದ ದಿನಗಳನ್ನು ತಿಳಿಯಲು ಸಹಕಾರಿಯಾಗಿದೆ ಎಂದರು ಸಾಮ್ರಾಜ್ಯದ ಕುರಿತಾಗಿ ಅಂದರೆ ವಿಜಯನಗರ ಸಾಮ್ರಾಜ್ಯ ಯಾವ ರೀತಿ ಸ್ಥಾಪನೆ ಆಯಿತು ಮತ್ತು ಆಳಿದಂತಹ ಸಾಮ್ರಾಜ್ಯದ ಮನೆತನಗಳು ಅದರ ಬಗ್ಗೆ ಒಂದು ಧ್ವನಿ ಮತ್ತು ಬೆಳಕಿನ ಮೂಲಕ ಲೈವ್ ಆಗಿ ನಾವು ಯಾವ ರೀತಿ ಆ ಒಂದು ಕಾಲದಲ್ಲಿ ಯಾವ ರೀತಿ ನಡೀತಾ ಇತ್ತು ಅಂತಂದೇಳಿ ಅದರ ಬಗ್ಗೆ ಇವತ್ತು ಇಲ್ಲಿ ನೋಡೋದಕ್ಕೆ ಬಂದಿದ್ದೀವಿ ಈ ಆನೆ ಸಾಲು ಮತ್ತು ಗಜ ಸಾಲ ಅಂತಂದೇಳಿ ಅಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ ಈ ಕಾರ್ಯಕ್ರಮ ವೀಕ್ಷಿಸ್ತಾ ಬಂದಿವಿಡ್ ಸಾವಿರದ ಎಂಟರಿಂದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾ ಬಂದಿದ್ವಿ ಬಹಳ ಅದ್ಭುತವಾದ ಕಾರ್ಯಕ್ರಮ ಪಾಲಾಕ್ಷ ವಿಜಯನಗರ ಬೆಳೆದು ಬಂದ ಹಾದಿಯ ಕುರಿತು ಮಕ್ಕಳಿಗೆ ತಿಳಿಸಲು ಧ್ವನಿ ಬೆಳಕಿನ ಕಾರ್ಯಕ್ರಮ ಸಹಕಾರಿಯಾಗಿದೆ ಎಂದು ತಿಳಿಸಿದರು ಮಕ್ಕಳಿಗೆ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಇದರಲ್ಲಿ ಎರಡೂ ಇರುತ್ತೆ ಸ್ಟೋರಿ ಒಂದು ವಿಜಯನಗರ ಸಾಮ್ರಾಜ್ಯ ಮತ್ತು ಇನ್ನೊಂದು ಕರ್ನಾಟಕ ವೈಭವ ಅಂತ ಕರ್ನಾಟಕ ವೈಭವನೂ ನೋಡಿದ್ದೀನಿ ನಾನು ವಿಜಯನಗರ ಸಾಮ್ರಾಜ್ಯ ನೋಡಿದ್ದೀನಿ ಈಗ ಮೋಸ್ಟ್ ಕರ್ನಾಟಕ ವೈಭವ ಇದು ಆಗ್ಬೋದು ವಿಜಯನಗರ ಸಾಮ್ರಾಜ್ಯ ಇರಬೇಕು ಅನ್ಸುತ್ತ ಸೊ ನನ್ನ ಮಕ್ಕಳನ್ನ ತೋರ್ಸೋಣ ಅಂತ ಕರ್ಕೊಂಡು ಬಂದಿದ್ದೀನಿ ಅದರಲ್ಲಿ ಅವ್ರಿಗೆ ಒಂದು ಐವತ್ತು ಪರ್ಸೆಂಟ್ ಅಷ್ಟು ಹೋಗ್ಬೋದು ಅಷ್ಟೇ ಅವ್ರ ತಲೆಯಲ್ಲಿ ಆದರೆ ಚಿತ್ರಮುಖಿಯನ್ನು ತೋರಿಸಿದ್ರೆ ಮಕ್ಕಳಿಗೆ ಅದರಲ್ಲಿ ಪೂರ್ತಿ ಬೇರು ಇರುತ್ತೆ ಅವ್ರ ಮಕ್ಕಳಿಗೆ ಸಂಪೂರ್ಣವಾದಂತ ಒಂದು ಕತೆ ಅರ್ಥ ಆಗುತ್ತೆ ಅವ್ರಿಗೆ ಕಲಾವಿದ ವೀರಭದ್ರೇಶ್ವರ ವಿಜಯನಗರದ ಹಲವು ಘಟನೆಗಳನ್ನು ಮರುಸೃಷ್ಟಿಸಿ ಧ್ವನಿ ಬೆಳಕಿನ ಮೂಲಕ ಪ್ರಸ್ತುತಪಡಿಸಲಾಗುತ್ತಿದೆ ಈ ಕಾರ್ಯಕ್ರಮ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿದೆ ಎಂದರು ಕಾರ್ಯಕ್ರಮದಲ್ಲಿ ಸುಮಾರು ನೂರ ಹತ್ತು ಜನ ಸ್ಥಳೀಯ ಕಲಾವಿದರು ಸೇರಿ ಅಭಿನಯಿಸತಕ್ಕಂಥ ಒಂದು ಕಾರ್ಯಕ್ರಮ ಇದು ಅತ್ಯಂತ ಮನೋಜ್ರವಾಗಿರ್ತಕ್ಕಂಥ ಚಿತ್ರಣವನ್ನ ಇತಿಹಾಸದ ಘಟನೆಗಳನ್ನು ಜನ ಪ್ರೇಕ್ಷಕರಿಗೆ ಕಟ್ಟಿಕೊಡ್ತಕ್ಕಂಥ ಒಂದು ಕೆಲಸವನ್ನ ಈ ಒಂದು ಬೃಹತ್ ಧ್ವನಿಗಳು ಕಾರ್ಯಕ್ರಮ ಮಾಡ್ತಾ ಇದೆ ಇದರಲ್ಲಿ ಜೀವಂತ ಆನೆ ಮತ್ತು ಕುದುರೆಗಳನ್ನು ಸಹ ಬಳಸಿ ಕಾರ್ಯಕ್ರಮವನ್ನು ರೂಪುರೇಷವನ್ನು ಸಿದ್ಧಪಡಿಸಲಾಗಿದೆ ಇದನ್ನು ಕೇಂದ್ರ ಸಂವಹನ ಇಲಾಖೆಯಿಂದ ಡಾಕ್ಟರ್ ಜಿತೇಂದ್ರ ಅವರು ನಿರ್ದೇಶನದಲ್ಲಿ ಎಲ್ಲಾ ಸ್ಥಳೀಯ ಕಲಾವಿದರಿಗೂ ಸುಮಾರು ಏಳು ದಿನಗಳ ಕಾಲ ಈ ಒಂದು ತರಬೇತಿಯನ್ನ ಕೊಟ್ಟು ಈ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿರುತ್ತಾರೆ ಮತ್ತೊರ್ವ ಕಲಾವಿದರಾದ ಮಹೇಶ್ವರಿ ರೋಮ್ ನಗರಕ್ಕಿಂತಲೂ ದೊಡ್ಡದಾದ ದಕ್ಷಿಣ ಭಾರತದ ಸಾಮ್ರಾಜ್ಯ ವಿಜಯನಗರ ಎಂದರೆ ತಪ್ಪಾಗಲಾರದು ಅಂದಿನ ದಿನಮಾನಗಳ ಗತವೈಭವವನ್ನು ಮರುಸೃಷ್ಟಿ ಮಾಡಲಾಗಿದೆ ಎಂದರು ಸಾಮ್ರಾಜ್ಯವಾಗಿ ಏನು ರೋಮ್ ನಗರಕ್ಕಿಂತ ದೊಡ್ಡದಾಗಿ ಬೆಳೆದಿರ್ತಕ್ಕಂಥದ್ದು ಹೇಗೆ ಅವನತಿ ಆಯಿತು ಮತ್ತೆ ಇಲ್ಲಿರ್ತಕ್ಕಂತಹ ಸ್ಮಾರಕಗಳ ಅದ್ಭುತವಾದಂತಹ ಶಿಲ್ಪ ಕಲೆಗಳು ಕೂಡ ಹೇಗೆ ನಾಶ ಆದವು ಆದರೆ ಇತಿಹಾಸ ಏನು ನಾಶ ಆಗಲಿಲ್ಲ ಇತಿಹಾಸದಲ್ಲಿರ್ತಕ್ಕಂಥ ಏನು ಸ್ಥಾವರವಾಗಿರ್ತಕ್ಕಂಥ ಕಟ್ಟಡಗಳು ಭಂಗಿಯ ಭಂಗ ಭಂಗಿಯಾಗಿ ಉಳಿದ ಹೊರತು ಇನ್ನೂ ಕೂಡ ಅವಲೋಕನ ಮಾಡತಕ್ಕಂತಹ ಸಂಶೋಧನೆಗೆ ವಿಚಾರಗಳು ಇಲ್ಲಿ ಬಹಳಷ್ಟು ಇದೆ ಕೇಂದ್ರ ಸಂವಹನ ಇಲಾಖೆಯ ಸಹಾಯಕ ನಿರ್ದೇಶಕ ಜಯಕುಮಾರ್ ಧ್ವನಿ ಮತ್ತು ಬೆಳಕಿನ ಮೂಲಕ ಹಾಗೂ ಕಲಾವಿದರ ಸಹಯೋಗದಲ್ಲಿ ಏಳು ದಿನಗಳ ಕಾಲ ವಿಜಯನಗರದ ಗತ ವೈಭವವನ್ನು ಮರುಸೃಷ್ಟಿಸಲಾಗಿದೆ ಮಕ್ಕಳಿಗೆ ವಿಜಯನಗರದ ಇತಿಹಾಸವನ್ನು ತಿಳಿಸುವ ಉದ್ದೇಶ ಹೊಂದಲಾಗಿದೆ ಎಂದು ತಿಳಿಸಿದರು